New video. So ಈ ಒಂದು ವಿಡಿಯೋ ಭಾಳ ಅಂದರೆ ಭಾಳ ಇಂಪಾರ್ಟೆಂಟು. ಈಗ ಏನೆಲ್ಲ ವೀಡಿಯೋಸ್ ನೋಡಿದ್ದೀರಾ ಅದೆಲ್ಲದಕ್ಕಿಂತ ಈ ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸೊ ನೀವು ಕಾಲೇಜು ಅಲಾಟ್ ಆದಾಗ ನಿಮಗೆ ಕೆ ಇ ಅವರು ಅಲಾಟ್ ಮಾಡ್ತಾರೆ, ನಿಮ್ಮ ರ್ಯಾಂಕ್ನ ನೋಡಿಕೊಂಡು ಮತ್ತು ಸೀಟ್ ಮ್ಯಾಟ್ರಿಕ್ಸು ಮತ್ತು ಕಟ್ ಆಫ್ನ ನೋಡಿಕೊಂಡು ನಿಮಗೆ ಕಾಲೇಜ್ನ ಅಲಾಟ್ ಮಾಡ್ತಾರೆ. ಸೊ ಆ ಕಾಲೇಜ್ ಅಲಾಟ್ ಆದಮೇಲೆ ಮೇಯ್ನಾಗಿ ನಿಮಗೆ ಇರುವ ಕೆಲಸ ಏನು ಅಂತ ಹೇಳಿದ್ರೆ ಚಾಯ್ಸ್ ಫಿಲ್ಲಿಂಗ್ ಇರುತ್ತೆ. ಸೊ ಟೋಟಲಾಗಿ ನಾಲ್ಕು ಚಾಯ್ಸ್ನ ಕೊಡ್ತಾರೆ, choice one, choice two, choice three ಅಂತ, ಚಾಯ್ಸ್ ಫೋರ್ ಅಂತ. ಆ ನಾಲ್ಕು ಚಾಯ್ಸು ಒಂದೊಂದು ಕ್ಯಾಟಗರಿ ಇರುತ್ತೆ. ಸೊ ಒಂದೊಂದು ಒಂದೊಂದು ರೀತಿ ಇನ್ಫಾರ್ಮೇಷನ್ ಇದೆ, ಅದನ್ನೆಲ್ಲ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಹೋಗಿ. ಮೊದಲನೇದಾಗಿ ಈ ಚಾಯ್ಸ್ ಅನ್ನೋದು ಯಾವಾಗ ನಿಮಗೆ ಸಿಗುವಂಥದ್ದು ಅಂದರೆ, ನಿಮಗೆ ಯಾವುದಾದ್ರೂ ಒಂದು ಸೀಟು ಅಲಾಟ್ ಆಗಿರಬೇಕು, ಆವಾಗ ಮಾತ್ರ ನಿಮಗೆ ಚಾಯ್ಸ್ ಆಪ್ಷನ್ ಎಂಟ್ರಿ ಚಾಯ್ಸ್ ಮಾಡೋದಕ್ಕೆ ಕೊಡ್ತಾರೆ. ಸೊ ನಿಮಗೆ ಸೀಟ್ not allotted ಅಂತ ಬಂದರೆ ನಿಮಗೆ ಯಾವುದೇ ರೀತಿ ಚಾಯ್ಸ್ನ ಚೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಆದ್ದರಿಂದ ನೀವು ಎಷ್ಟು ಕಾಲೇಜ್ ಆಗುತ್ತೋ ಅಷ್ಟು ಕಾಲೇಜ್ನ ಆ್ಯಡ್ ಮಾಡಿ. ಸೊ ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಬರುತ್ತೆ. ಈಗ ಮೇಯ್ನಾಗಿ Choice entry ಬಗ್ಗೆ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಇದೊಂದು ಲಾಸ್ಟ್ ಇಯರ್ದು ಆಲ್ಮೋಸ್ಟು ನೈಂಟಿ ನೈನ್ ಪರ್ಸೆಂಟು ಈ ವರ್ಷವೂ ಇದೇ ಇರುತ್ತೆ. ಇಲ್ಲಿ ಮೊದಲನೇದಾಗಿ ಬರುವಂಥದ್ದು ಚಾಯ್ಸ್ ಒನ್ನು. ಚಾಯ್ಸ್ ಒನ್ ಎಲ್ಲಿದೆ, ಒಂದು ನಿಮಿಷ. ಹಾಂ, ಮೇಯ್ನಾಗಿ ಬರುವಂಥದ್ದು choice one, choice one, choice two, choice three, choice ಫೋರಲ್ಲಿ. ಈಗ ಚಾಯ್ಸ್ ಒನ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ I am satisfied with the allotted seat and I am willing to report the college, therefore I should not consider further rounds of seat allotment for any discipline or for any college or course. I will pay prescribed fees by downloading the challan or allotted seats by K E A website. Will download the admission order and report the college immediately afterwards. I will join, go to my option entry login and I will report K E ಅಂತ ಇದೆ. ಸೊ ಇದೊಂದಕ್ಕೆ ಮಾತ್ರ ಈ ರೀತಿ ಹೋದೆ, ನೆಕ್ಸ್ಟ್ ಎಲ್ಲ ಈ ರೀತಿ ಓದಲ್ಲ, ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಮೊದಲನೇದಾಗಿ ನಿಮಗೆ ಯಾವುದೋ ಒಂದು ಕಾಲೇಜ್ ಸಿಕ್ಕಿರುತ್ತೆ, ಒಂದು ಟೆನ್ ಕಾಲೇಜ್ನ ನೀವು ಆ್ಯಡ್ ಮಾಡಿರ್ತೀರ. ಸೊ ಟೆನ್ ಕಾಲೇಜಲ್ಲಿ ಯಾವುದೋ ಒಂದು ಕಾಲೇಜ್ ಸಿಕ್ಕಿರುತ್ತೆ, ಅದೇ ಕಾಲೇಜು ನೀವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ, ಸೇಮ್ ಅದೇ ಕಾಲೇಜ್ ನಿಮ್ಗೆ ಬೇಕಾಗಿರೋ ಕಾಲೇಜು ಸಿಕ್ಕುತ್ತೆ. ಸೊ ಆವಾಗ ನೀವು ಆ ನಾಲ್ಕು ಚಾಯ್ಸಲ್ಲಿ ಚಾಯ್ಸ್ ಒನ್ನ ಚೂಸ್ ಮಾಡಬೇಕಾಗುತ್ತೆ. ಸೊ ಚಾಯ್ಸ್ ಒನ್ನ ಚೂಸ್ ಮಾಡಿ ಆ ಒಂದು ಕಾಲೇಜ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಸೊ ನಾನು ಅದೇ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗ್ತೀನಿ ಅಂತ ನೀವು ಅಲಾಟ್ಮೆಂಟ್ ಆರ್ಡ್ರಲ್ಲಿ ಚಾಯ್ಸ್ ಒನ್ನ ಚೂಸ್ ಮಾಡಿ, ಆ ಅಲಾಟ್ಮೆಂಟ್ ಆರ್ಡ್ರನ್ನ ಡೌನ್ಲೋಡ್ ಮಾಡಿಕೊಂಡು, ಚಲನ್ನ ಡೌನ್ಲೋಡ್ ಮಾಡಿಕೊಂಡು ಫೀ ಫೀಸ್ನ ಪೇ ಮಾಡಿ ಕಾಲೇಜ್ಗೆ ಅಡ್ಮಿಷನ್ ಆಗಿ ನೆಕ್ಸ್ಟು ಕಾಲೇಜ್ಗೆ ಹೋಗಿ ರಿಪೋರ್ಟ್ ಮಾಡಬೇಕಾಗುತ್ತೆ. ಆವಾಗ ನೀವು ಕೆ ಸಿ ಟಿ ಕೌನ್ಸಿಲಿಂಗಿಂದ ಎಕ್ಸಿಟ್ ಆಗ್ತೀರಾ, ಡೈರೆಕ್ಟಾಗಿ ಹೋಗಿ ಕಾಲೇಜ್ಗೆ ಅಡ್ಮಿಷನ್ ಆಗ್ತೀರಾ. ಸೊ ಚಾಯ್ಸ್ ಒನ್ನ ಚೂಸ್ ಮಾಡಿದವರು ಸಿಂಪಲಾಗಿ ಹೇಳ್ತೀನಿ ನೋಡಿ. ಚಾಯ್ಸ್ ಒನ್ನ ಚೂಸ್ ಮಾಡೋರು ಯಾರು ಅಂತ ಹೇಳಿದ್ರೆ, ಈಗ ಅವ್ರಿಗೆ ಸಿಕ್ಕಿರುವ ಸೀಟು ಇಷ್ಟ ಆಗಿರುತ್ತೆ, ನೆಕ್ಸ್ಟ್ ರೌಂಡ್ಗೆ ಅವರು ಪಾರ್ಟಿಸಿಪೇಟ್ ಮಾಡಲ್ಲ, ಫಸ್ಟ್ ರೌಂಡಲ್ಲೇ ಕಾಲೇಜ್ಗೆ ಅಡ್ಮಿಷನ್ ಆಗಿ ಆಪ್ಷನ್ ಎಂಟ್ರಿಯಿಂದ ಎಕ್ಸಿಟ್ ಆಗ್ತಾರೆ. ಸೊ ಇದು ಚಾಯ್ಸ್ ಒನ್ ಬಗ್ಗೆ. ಇಲ್ಲಿ ನೀವು ಫೀಸ್ನ ಪೇ ಮಾಡಬೇಕಾಗುತ್ತೆ, ಇದೊಂದು ಮೈಂಡಲ್ಲಿರಲಿ. ನೆಕ್ಸ್ಟು ಚಾಯ್ಸ್ ಟೂ ಬಗ್ಗೆ ಬರೋದಾದರೆ, ಚಾಯ್ಸ್ ಒನ್ ಆಯಿತು ಅಂತ ಇಲ್ಲಿ ನೋಡಿ, I am satisfied ಮತ್ತು ಚಲನ ಡೌನ್ಲೋಡ್ ಮಾಡ್ಕೊತೀರಾ, ಹೋಗಿ ಫೀಸ್ನ ಪೇ ಮಾಡ್ತೀರಾ. ಅದಾದಮೇಲೆ ಕಾಲೇಜ್ಗೆ ಅಡ್ಮಿಷನ್ ಆದಮೇಲೆ ಅಡ್ಮಿಷನ್ ಆರ್ಡ್ರನ್ನ ಡೌನ್ಲೋಡ್ ಮಾಡಿಕೊಂಡು ಕಾಲೇಜ್ಗೆ ಕೊಡ್ತೀರಾ, ನೀವು ಇಟ್ಕೊತೀರಾ ಮತ್ತು ಕಾಲೇಜ್ಗೆ ರಿಪೋರ್ಟ್ ಮಾಡ್ತೀರಾ. ಸಾರಿ, ಕೆ ಎಗೆ ಕೆ ಎ ವೆಬ್ಸೈಟ್ಗೆ ಬಂದು ಮಾಮೂಲಿ ಆಪ್ಷನ್ ಎಂಟ್ರಿ ವೆಬ್ಸೈಟಲ್ಲೇ ಬಂದು ರಿಪೋರ್ಟ್ ಮಾಡಬೇಕಾಗುತ್ತೆ. ಇದೊಂದು ಮೈನ್ ಥಿಂಗು, ಮರಿಲೇಬೇಡಿ. ನೆಕ್ಸ್ಟ್ ಬರುವಂಥದ್ದು ಚಾಯ್ಸ್ ಟು. ಚಾಯ್ಸ್ ಟು ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ಚಾಯ್ಸ್ ಒನ್ನು ಯಾರಿಗೆ ಅಂತ ಹೇಳಿದ್ರೆ, ಯಾರಿಗೆ ಒಬ್ರಿಗೆ ಸೀಟ್ ಸಿಕ್ಕಿರುತ್ತೆ, ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದ ಸೀಟು ಅದೇ, ಅವ್ರಿಗೆ ಸಿಕ್ಕಿರೋ ಸೀಟು ಅದೇ, ಅಂಥವರು ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡಿಕೊಂಡು ಡೈರೆಕ್ಟಾಗಿ ಕಾಲೇಜ್ಗೆ ಅಡ್ಮಿಷನ್ ಆಗ್ತಾರೆ. ಇನ್ನು ಚಾಯ್ಸ್ ಟೂನ ಯಾರು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ, ತುಂಬ ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ. ಚಾಯ್ಸ್ ಟೂ ಸೆಲೆಕ್ಟ್ ಮಾಡೋರು ಯಾರು ಅಂತ ಹೇಳಿದ್ರೆ, ಈಗ ಯಾವುದೋ ಒಂದು ಟೆನ್ ಕಾಲೇಜ್ನ ಆ್ಯಡ್ ಮಾಡಿರ್ತೀರ, ಟಾಪ್ ಟೆನ್ ಕಾಲೇಜು ನಿಮಗೆ top one two three expect ಮಾಡಿರ್ತೀರ, but ನಿಮಗೆ ಟಾಪ್ ಫೋರು ಅಥವಾ ಫೈವ್ ಸಿಕ್ಕುತ್ತೆ. ಸೊ ಟಾಪ್ ಫೋರ್ ಸಿಕ್ಕುತ್ತೆ, ನಿಮ್ಗೆ ನಿಮ್ಮ ರ್ಯಾಂಕು ನೆಕ್ಸ್ಟ್ ರೌಂಡ್ಗೆ ಸಿಗ್ಬೋದು ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಸೊ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ ನೆಕ್ಸ್ಟ್ ರೌಂಡಿಗೆ ಸಿಗುತ್ತೆ ಅಂತ, ಬಟ್ ನಿಮಗೆ ಸಿಕ್ಕಿರಲ್ಲ ಫಸ್ಟ್ ರೌಂಡಲ್ಲಿ. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಬೇಕು. ಸೊ ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ, ನಿಮಗೆ ಚಾಯ್ಸ್ ಟೂ ಅಲ್ಲಿ ಯಾವ ನಿಮ್ಮ ಸೆಕೆಂಡ್ ಫಸ್ಟ್ ರೌಂಡಲ್ಲಿ ಯಾವ ಸೀಟ್ ಸಿಕ್ಕಿರುತ್ತೆ ಆ ಸೀಟು ಹೋಲ್ಡಲ್ಲಿರುತ್ತೆ. ಇದು ನೆನಪಿರಲಿ, ಆ ಸೀಟು ಹೋಲ್ಡಲ್ಲಿರುತ್ತೆ. ಅಂದರೆ ನೆಕ್ಸ್ಟ್ ರೌಂಡಲ್ಲಿ ನಿಮಗೆ ಬೇರೆ ಕಾಲೇಜ್ ಸಿಗಲಿಲ್ಲ ಅಂದರೆ ಈ ಕಾಲೇಜ್ಗೆ ನೀವು ಹೋಗಿ ಸೇರ್ಬೋದು. ಬಟ್ ಅಕಸ್ಮಾತ್ ನೆಕ್ಸ್ಟ್ ರೌಂಡಲ್ಲಿ ಇದಕ್ಕಿಂತ ಮೇಲಿರೋ ಎಲ್ಲ ಕಾಲೇಜು ಯಾವುದೆಲ್ಲ ಇರುತ್ತೆ ಆ ಕಾಲೇಜ್ ಸಿಕ್ಕಿದ್ರೆ ನೀವು ಈ ಕಾಲೇಜ್ ಡಿಲೀಟ್ ಆಗುತ್ತೆ, ನೆಕ್ಸ್ಟ್ ಮೇಲೆ ಅಪ್ಗ್ರೇಡ್ ಆಗಿರುತ್ತಲ್ಲ, ನಿಮಗೆ ಬೇಕಾಗಿರೋ ಕಾಲೇಜ್ ಸಿಕ್ಕುತ್ತಲ್ಲ, ಅದಕ್ಕೆ ಹೋಗಿ ಅಡ್ಮಿಷನ್ ಆಗಬೇಕಾಗುತ್ತೆ. ಇದೊಂದು ಮೈನ್ ಥಿಂಗು. ನಿಮಗೆ ವಿತ್ ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ ರೀ, ಆನ್ ಮಾಡಿ. ಸೊ ಈ ರೀತಿ ಒಂದಷ್ಟು ಕಾಲೇಜ್ ಲಿಸ್ಟ್ನ ರೆಡಿ ಮಾಡ್ಕೊಂಡಿರ್ತೀರ. ಸಿಂಪಲಾಗಿ ನಾನು ಹೇಳ್ತಾ ಇರೋದು. ಸೊ ಒಂದು ಮಾಡಿದ್ದೀನಿ ನಾನಿಲ್ಲಿ ನೈನ್ ಕಾಲೇಜಲ್ಲಿ ನೈನ್ ಫಿಫ್ತ್ ಒನ್ ನಿಮಗೆ ಸಿಗುತ್ತೆ. ಸೊ ಫಸ್ಟ್ ರೌಂಡಲ್ಲಿ ಫಿಫ್ತ್ ಒನ್ ಸಿಗುತ್ತೆ. ನೀವು ಈ ಕಾಲೇಜ್ ನಿಮಗೆ ಇಷ್ಟ ಇದೆ, ಬಟ್ ಇದಕ್ಕಿಂತ ಮೇಲಿರೋದು ಟಾಪ್ ಕಾಲೇಜು, ನನಗೆ ಈ ಕಾಲೇಜಲ್ಲಿ ಯಾವುದಾದ್ರೂ ಒಂದು ಸಿಗಬೇಕು ಅಂತ ನಿಮ್ಮ ನಿಮ್ಮ ಎಕ್ಸ್ಪೆಕ್ಟೇಷನು, ಬಟ್ ಇದು ಸಿಕ್ಕಿದೆ. ಸೆಕೆಂಡ್ ರೌಂಡ್ ತನಕ ವೆಯ್ಟ್ ಮಾಡಿದ್ರೆ ನಿಮ್ಗೆ ಇದು ಸಿಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಆವಾಗ ನೀವೇನು ಮಾಡಬೇಕು ಅಂದರೆ ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಿದವರು ಈ ಕಾಲೇಜು ಹೋಲ್ಡಲ್ಲಿರುತ್ತೆ, ನೆಕ್ಸ್ಟ್ ರೌಂಡ್ ಕ್ಯಾರಿ ಆಗುತ್ತೆ. ಅಂದರೆ ನಿಮಗೆ ಈ ಮೇಲಿರೋ ಕಾಲೇಜ್ ಸಿಗಲಿಲ್ಲ ಅಂದಾಗ ಇದ್ಯಾವ್ದು ಈ ಕಾಲೇಜೇ ಹೋಲ್ಡಲ್ಲಿರುತ್ತೆ, ಇದ್ಯಾವುದು ಸಿಗಲಿಲ್ಲ ಅಂದಾಗ ಇದಕ್ಕೆ ನೀವು ಹೋಗಿ ಅಡ್ಮಿಷನ್ ಆಗ್ಬೋದು ಅಥವಾ ನೆಕ್ಸ್ಟ್ ರೌಂಡ್ ವೆಯ್ಟ್ ಮಾಡ್ಬೋದು. ನೀವು ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಕೆಳಗೆ ಮೇ ಇದ್ರ ಕೆಳಗಡೆ ಯಾವುದೆಲ್ಲ ಕಾಲೇಜ್ ಇರುತ್ತೆ ಇದೆಲ್ಲ ಕಾಲೇಜು ಡಿಲೀಟ್ ಆಗುತ್ತೆ. ಈ ಮೇಲಿರೋದು ಮಾತ್ರ ಇರೋ ನಿಮ್ಮ ಇನ್ಕ್ಲೂಡ್ ಆಗೋದು ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟಲ್ಲಿ, ಮಿಕ್ಕಿದೆಲ್ಲ ಕಾಲೇಜು ಕೆಳಗಿರುವಂಥದ್ದು ಡಿಲೀಟ್ ಆಗುತ್ತೆ. ಇದೊಂದು ಮೈಂಡಲ್ಲಿರಲಿ. ನೀವು ಎಷ್ಟಾಗುತ್ತೋ ಅಷ್ಟು ಕಾಲೇಜ್ನ ಆ್ಯಡ್ ಮಾಡಿ ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟಲ್ಲಿ. ಯಾವುದೋ ಒಂದು ಕಾಲೇಜ್ ಸಿಕ್ಕುತ್ತೆ ಅಂತ ಹೇಳಿದ್ರೆ ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದ್ರೆ ಈ ಕಾಲೇಜ್ ಹೋಲ್ಡಲ್ಲಿರುತ್ತೆ, ಇದ್ರ ಕೆಳಗಡೆ ಇರುವಂಥದ್ದೆಲ್ಲ ಡಿಲೀಟ್ ಆಗುತ್ತೆ. ಇದಿಷ್ಟು ಕಾಲೇಜು ನಿಮ್ಮ ನೆಕ್ಸ್ಟ್ ರೌಂಡ್ ಕ್ಯಾರಿ ಆಗುತ್ತೆ, ಇದು ಹೋಲ್ಡಲ್ಲಿರುತ್ತೆ. ಬೇರೆ ಯಾವುದಾದ್ರೂ ನೆಕ್ಸ್ಟ್ ರೌಂಡಲ್ಲಿ ಇದು ಯಾವುದಾದ್ರೂ ಒಂದು ಕಾಲೇಜ್ ಸಿಕ್ಕಿದ್ರೆ, ಇದೊಂದು ಆರ್ ವಿ ಕಾಲೇಜ್ ಸಿಕ್ತು ಅಂತ ಹೇಳ್ಕೊಳ್ಳಿ, ಅವಾಗ ಇದೆಲ್ಲ ಡಿಲೀಟ್ ಆಗಿ ಇದು ಹೋಲ್ಡಲ್ಲಿರುತ್ತೆ, ಇದು ಮತ್ತು ಇದು ನೆಕ್ಸ್ಟ್ ರೌಂಡ್ ಕ್ಯಾರಿ ಆಗುತ್ತೆ. ಸೊ ಆ ರೀತಿ ಈ ಈ ಕಾಲೇಜ್ ಸಿಕ್ಕಿರುತ್ತೆ. ಈಗ ಚಾಯ್ಸ್ ಒನ್ ಬಗ್ಗೆ ಹೇಳೋದಾದರೆ, ಈಗ ಇಷ್ಟು ಕಾಲೇಜ್ನ ಆ್ಯಡ್ ಮಾಡಿರ್ತೀರ, ನಿಮಗೆ ಫಿಫ್ತ್ ಒನ್ ಕಾಲೇಜ್ ಸಿಕ್ಕಿದೆ. ಸೊ ಚಾಯ್ಸ್ ಒನ್ನ ಸು ಚೂಸ್ ಮಾಡಿದವರು ಈ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗಬೇಕು. ನೀವು ಡೈರೆಕ್ಟ್ ಆಪ್ಷನ್ ಎಂಟ್ರಿಯಿಂದನೇ ಎಕ್ಸಿಟ್ ಆಗ್ತೀರಾ. ಇದೊಂದು ಅರ್ಥ ಆಯಿತು ಅಂತ.
ನಿಮಗೆ ಚಾಯ್ಸ್ ತ್ರೀ ಬರುತ್ತೆ. ಸೊ ಚಾಯ್ಸ್ ತ್ರೀನೂ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಚಾಯ್ಸ್ ತ್ರೀನೂ ಸೇಮ್ ಇದೇ ರೀತಿ ಇರುತ್ತೆ, ಬಟ್ ಇದರಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ಮೇನಾಗಿ ಇನ್ನೊಂದು ಮರ್ತೆ, ನೀವು ಚಾಯ್ಸ್ ಟು ಸೆಲೆಕ್ಟ್ ಮಾಡಿದವರು ಫೀಸ್ನ ಪೇ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನೋಡಿ, candidates who exercise choice two compulsory pay the fees for allotted seat in the second round. So ಇದಕ್ಕೆ ನೀವು ಫೀಸ್ನ ಪೇ ಮಾಡಬೇಕಾಗುತ್ತೆ. ಫೀಸ್ನ ಪೇ ಮಾಡಿಬಿಟ್ಟು ಕಾಲೇಜ್ನ ಹೋಲ್ಡ್ ಮಾಡಿರಬೇಕು. ಅಕಸ್ಮಾತ್ ಬೇರೆ ಕಾಲೇಜಲ್ಲಿ ಬೇರೆ ಫೀಸ್ ಇದ್ದರೆ, ಅದಕ್ಕಿಂತ ಕಮ್ಮಿ ಫೀಸ್ ಇದ್ದರೆ ಕೆ ಇ ಅವರು ನಿಮಗೆ ರಿಫಂಡ್ ಮಾಡ್ತಾರೆ. ಇದೊಂದು ಮೈಂಡಲ್ಲಿರಲಿ. First round choice one select ಮಾಡಿದ್ರೂ ನೀವು ಫೀಸ್ನ ಪೇ ಮಾಡ್ತೀರಾ, ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಿದ್ರೂ ಫೀಸ್ನ ಪೇ ಮಾಡ್ತೀರಾ. ಇಲ್ಲಿ ಮೇಯ್ನ್ ಇದೆ ನೋಡಿ, candidates who exercise choice two should compulsory pay the fees for the allotted seat in the second round. So second ರೌಂಡಲ್ಲಿ ನಿಮಗೆ ಸಿಕ್ಕಿದಾಗ, ಇದು ಫಸ್ಟ್ ರೌಂಡ್ಗೆಲ್ಲ ನಾನು ಹೇಳ್ತಿರೋದು, ಸೆಕೆಂಡ್ ರೌಂಡ್ಗೆ. ಸೆಕೆಂಡ್ ರೌಂಡಲ್ಲಿ ಇದೇನಾದ್ರು ಸೀಟ್ ಸಿಕ್ತು ಅಂತ ಹೇಳಿದ್ರೆ ನೀವು ಚಾಯ್ಸ್ ಟೂನ ಸೆಲೆಕ್ಟ್ ಮಾಡಿದವರು ಫೀಸ್ನ ಪೇ ಮಾಡಬೇಕು. ಫಸ್ಟ್ ರೌಂಡಿಗೆ ಪೇ ಮಾಡೋ ಅವಶ್ಯಕತೆ ಇಲ್ಲ ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದವರು. ಸೆಕೆಂಡ್ ರೌಂಡ್ಗೆ ಕಂಪಲ್ಸರಿ ಪೇ ಮಾಡಬೇಕಾಗುತ್ತೆ. ನೆಕ್ಸ್ಟು ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದವರು second extend round by holding the seat. ಇದು ಸೇಮ್ ಹೇಳಿದ್ನಲ್ಲ ಅದೇ ರೀತಿ ನಿಮ್ಮ ಮೇಲಿರೋ ಕಾಲೇಜ್ ಎಲ್ಲ ನಿಮಗೆ ನೆಕ್ಸ್ಟ್ ರೌಂಡ್ ಕ್ಯಾರಿ ಆಗುತ್ತೆ. ನೆಕ್ಸ್ಟು ಚಾಯ್ಸ್ ತ್ರೀ ಏನು ಅಂತ ಹೇಳಿದ್ರೆ, ಇಲ್ಲಿ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಚಾಯ್ಸ್ ತ್ರೀ ಅಂದ್ರೇ ಈಗ ನಿಮ್ಗೆ ಯಾವುದೋ ಒಂದು ಕಾಲೇಜ್ ಸಿಕ್ಕಿರುತ್ತೆ, ಆ ಕಾಲೇಜ್ ನಿಮಗೆ ಇಷ್ಟ ಇರಲ್ಲ, ಅದು ಹೆಂಗೆ ಮೈಂಡ್ ಚೇಂಜ್ ಮಾಡ್ಕೊತೀರ ನೀವು ಮಧ್ಯದಲ್ಲಿ, ಆ ಕಾಲೇಜ್ ನನಗೆ ಬೇಡ, ನನಗೆ ಮೇಲಿರೋ ಕಾಲೇಜಾದ್ರು ಬೇಕು ಅಥವಾ ಕೆಳಗಿರೋ ಕಾಲೇಜಾದ್ರು ಬೇಕು. ಆವಾಗ ನೀವು ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದ್ರೆ ಚಾಯ್ಸ್ ನಿಮಗೆ ಫಸ್ಟು ಯಾವ ಕಾಲೇಜ್ ಸಿಕ್ಕಿರುತ್ತೆ ಅದೊಂದು ಕಾಲೇಜ್ ಮಾತ್ರ ಡಿಲೀಟ್ ಆಗುತ್ತೆ, ಮಿಕ್ಕಿದೆಲ್ಲ ಕಾಲೇಜು ನಿಮ್ಮ ನೆಕ್ಸ್ಟ್ ರೌಂಡ್ ಆಪ್ಷನ್ ಎಂಟ್ರಿಗೆ ಕ್ಯಾರಿ ಆಗುತ್ತೆ. ಇದು ಮೈಂಡಲ್ಲಿರಲಿ. ನೀವು ಇಲ್ಲಿ ಮಿಕ್ಕಿದೆಲ್ಲ ಕಾಲೇಜ್ನು ಕ್ಯಾರಿ ಮಾಡಿಕೊಂಡು ಬರೀ ನಿಮ್ಗೆ ಯಾವ್ದು ಸಿಕ್ಕಿರುತ್ತೆ ಅದನ್ನು ಡಿಲೀಟ್ ಮಾಡಬೇಕು ಅಂದರೆ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದೊಂದು ಮೈಂಡಲ್ಲಿರಲಿ. ಸೊ ಇದರಲ್ಲಿ ಸೆಕೆಂಡ್ ರೌಂಡ್ ಆದಮೇಲೆ, ಸೆಕೆಂಡ್ ರೌಂಡ್ ಅಲಾಟ್ಮೆಂಟ್ ಆದಮೇಲೆ ಸೇಮ್ ಇದರಲ್ಲಿ ಯಾವುದೇ ರೀತಿ ಫೀಸ್ ಮಾಡೋ ಫೀಸ್ನ ಪೇ ಮಾಡೋ ಅವಶ್ಯಕತೆ ಇಲ್ಲ. ಸೆಕೆಂಡ್ ರೌಂಡಲ್ಲಿ ಯಾರು ಫೀಸ್ ಪೇ ಮಾಡಬೇಕು ಅಂದರೆ ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡಿದವರು ಮತ್ತು ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದವರು ಸೆಕೆಂಡ್ ರೌಂಡಲ್ಲಿ ಫೀಸ್ನ ಪೇ ಮಾಡಬೇಕಾಗುತ್ತೆ ಸೆಕೆಂಡ್ ರೌಂಡ್ ಅಲಾಟ್ಮೆಂಟ್ ಆದಮೇಲೆ. ಬಟ್ ಫಸ್ಟ್ ರೌಂಡಲ್ಲಿ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡಿದವ್ರು ಮಾತ್ರ ಫೀಸ್ ಪೇ ಮಾಡಬೇಕು. ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದವರು ಫಸ್ಟ್ ಫಸ್ಟ್ ರೌಂಡಲ್ಲಿ ಯಾವುದೇ ರೀತಿ ಫೀಸ್ನ ಪೇ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ನೆಕ್ಸ್ಟ್ ಬರುವಂಥದ್ದು ಚಾಯ್ಸ್ ಫೋರು. ಚಾಯ್ಸ್ ತ್ರೀ ಬಗ್ಗೆ ಎಲ್ಲರಿಗೂ ಅರ್ಥ ಆಯಿತು ಅಂತ ಅನ್ಕೊತೀನಿ. ಫಸ್ಟ್ ರೌಂಡಲ್ಲಿ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದವರು ಫೀಸ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ಸೆಕೆಂಡ್ ರೌಂಡಲ್ಲೂ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದವರು ಫೀಸ್ನ ಪೇ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಚಾಯ್ಸ್ ಫೋರ್ ಏನು ಅಂತ ಹೇಳಿದ್ರೆ ಸಿಂಪಲ್ಲು, ಏನಿಲ್ಲ. ನೀವು ಚಾಯ್ಸ್ ಫೋರ್ನ ಸೆಲೆಕ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಡೈರೆಕ್ಟು ಆಪ್ಷನ್ ಎಂಟ್ರಿಯಿಂದ ಎಕ್ಸಿಟ್ ಆಗೋದು. ಸೊ ನಿಮ್ಗೆ ಯಾವುದೋ ಒಂದು ಕಾಲೇಜು ಸಿಕ್ಕಿರುತ್ತೆ, ನಿಮಗೆ ಗೊತ್ತಾಗುತ್ತೆ ಫಸ್ಟ್ ರೌಂಡ್ ಕಟ್ ಆಫ್ ನೋಡಿದಾಗ ಈ ಕಾಲೇಜ್ ಸಿಗಲ್ ಸಿಗ್ಬೋದು ಅಂತ ನೀವು ಆಪ್ಷನ್ ಎಂಟ್ರಿ ಎಂಟ್ರಿ ಆಗಿರ್ತೀರ ಆಪ್ಷನ್ ಎಂಟ್ರಿಗೆ, ಬಟ್ ನಿಮಗೆ ಫಸ್ಟ್ ರೌಂಡ್ ಕಟ್ ಆಫ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಂಗೆ ಸಿಗಲ್ಲ ಅಂತ. ಅಂಥವರು ಚಾಯ್ಸ್ ಫೋರ್ನ ಸೆಲೆಕ್ಟ್ ಮಾಡಿದ್ರೆ ನೀವು direct K C E T option ಎಂಟ್ರಿಯಿಂದನೇ exit ಆಗ್ತೀರಾ. ನಿಮಗೆ ಕೆ ನಿಮಗೂ ಕೆ ಎ ಅವ್ರಿಗೂ ಯಾವುದೇ ರೀತಿ ನೆಕ್ಸ್ಟು ಆಪ್ಷನ್ ಎಂಟ್ರಿ ಕಾಂಟ್ಯಾಕ್ಟ್ ಇರಲ್ಲ. ನೀವು ಡೆ ಮ್ಯಾನೇಜ್ಮೆಂಟ್ ಸೀಟ್ ನೋಡ್ಕೋಬೇಕಾಗಿರುತ್ತೆ ಅಥವಾ ಬೇರೆ ಯಾವುದೋ ಕೋರ್ಸಿಗೆ ಸೇರಬೇಕಾಗಿರುತ್ತೆ ಚಾಯ್ಸ್ ಫೋರ್ನ ಸೆಲೆಕ್ಟ್ ಮಾಡಿದವರು. ಇದು ನೋಟಲ್ಲಿ ಇಟ್ಕೊಳ್ಳಿ. ಚಾಯ್ಸ್ ಫೋರ್ ಸೆಲೆಕ್ಟ್ ಮಾಡೋರು ಯಾರು ಅಂತ ಹೇಳಿದ್ರೆ ಇಂಜಿನಿಯರಿಂಗು ಅಥವಾ ಯಾವುದೋ ಒಂದು college admission K A option entry ಮುಖಾಂತರ ನನಗೆ ಬೇಡ ಅನ್ನೋರು ಮಾತ್ರ ಚಾಯ್ಸ್ ಫೋರ್ನ ಸೆಲೆಕ್ಟ್ ಮಾಡಬೇಕು. ಸೇಮ್ ಇಲ್ಲೂ ಯಾವುದೇ ರೀತಿ ಯಾವುದೇ ರೀತಿ ಫೀಸ್ನ ಪೇ ಮಾಡೋ ಅವಶ್ಯಕತೆ ಇಲ್ಲ. ಇದು ಚಾಯ್ಸು ಯಾರಿಗೆಲ್ಲ ಬರೋದು ಅಂತ ಹೇಳಿದ್ರೆ ಯಾವುದಾದ್ರೂ ಸೀಟ್ ಅಲಾಟ್ ಆಗಿರ್ಬೇಕು ಮೇಯ್ನಾಗಿ ನಿಮಗೆ. ಸೀಟ್ not allotted ಅಂತ ಬಂದಿರೋರು ನೀವು ಯಾವುದೇ ರೀತಿ ಚಾಯ್ಸ್ನ ಚೂಸ್ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ರೌಂಡಲ್ಲಿ ಇರ್ಬೋದು ಅಥವಾ ಸೆಕೆಂಡ್ ರೌಂಡಲ್ಲಿ ಇರ್ಬೋದು. ಸೊ ಫಸ್ಟ್ ರೌಂಡಲ್ಲಿ ಹೇಳಿದ್ನಲ್ಲ, ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡಿದವರು ಕಾಲೇಜ್ಗೆ ಅಡ್ಮಿಷನ್ ಆಗ್ತೀರಾ. ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದವರು ಆ ಒಂದು ಕಾಲೇಜ್ ಮಾತ್ರ ಹೋಲ್ಡಲ್ಲಿರುತ್ತೆ, ಮಿಕ್ಕಿದ್ದ ಮೇಲ್ಗಡೆ ಇರೋ ಕಾಲೇಜು ನೆಕ್ಸ್ಟ್ ರೌಂಡ್ ಕ್ಯಾರಿ ಆಗುತ್ತೆ, ಕೆಳಗಡೆ ಇರೋ ಎಲ್ಲ ಕಾಲೇಜು ಡಿಲೀಟ್ ಆಗುತ್ತೆ. ನೆಕ್ಸ್ಟು ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡೋರು ನಿಮಗೆ ಅದೊಂದು ಕಾಲೇಜ್ ಡಿಲೀಟ್ ಆಗುತ್ತೆ, ಮಿಕ್ಕಿದೆಲ್ಲ ಕಾಲೇಜು ನಿಮ್ಮ ಸೆಕೆಂಡ್ ರೌಂಡ್ಗೆ ಕ್ಯಾರಿ ಆಗುತ್ತೆ. ಇಲ್ಲಿ ಫಸ್ಟು ಹೇಳಿದ್ನಲ್ಲ, ನೀವು ಚಾಯ್ಸ್ ಟೂ ಸೆಲೆಕ್ಟ್ ಮಾಡೋರು ನೀವು ಕಾಲೇಜ್ನ ಈಗ ಒಂದು ಯಾವುದೋ ಒಂದು ಕಾಲೇಜ್ ಸಿಕ್ಕಿರುತ್ತೆ, ಮಿಕ್ಕಿದೆಲ್ಲ ಕಾಲೇಜು ಕೆಳಗಡೆದು ಡಿಲೀಟ್ ಆಗುತ್ತೆ. ಮೇಲ್ಗಡೆ ಇರೋ ಕಾಲೇಜ್ನ ನೀವು ಆಲ್ಟರ್ ಮಾಡ್ಕೋಬೋದು, ಮೇಲಿರೋದನ್ನ ಕೆಳಗೆ ಹಾಕ್ಬೋದು, ಫಸ್ಟ್ ಪ್ರಿಯಾರಿಟಿ ಸೆಕೆಂಡ್ ಹಾಕ್ಬೋದು, ಅಥವಾ ಯಾವ್ದಾದ್ರು ಕಾಲೇಜ್ನ ಡಿಲೀಟ್ ಮಾಡ್ಬೋದು. ಬಟ್ ನೀವು ಕಾಲೇಜ್ನ ಆ್ಯಡ್ ಮಾಡೋದಕ್ಕಾಗಲ್ಲ. ಇನ್ನು ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದವರು ಅಷ್ಟೇ, ನೀವು ಕಾಲೇಜ್ನ ರಿಯ ರೀಅರೇಂಜ್ ಮಾಡ್ಬೋದು ಅಷ್ಟೇ, ಬಟ್ ಕಾಲೇಜ್ನ ಆ್ಯಡ್ ಮಾಡೋದಕ್ಕಾಗಲ್ಲ. ಸೆಕೆಂಡ್ ರೌಂಡ್ ತನಕನೂ ಅಷ್ಟೇ. Second round second extend round ಆದಮೇಲೆ ನಿಮಗೆ ಚಾನ್ಸ್ನ ಕೊಟ್ಟರು ಕೊಡ್ಬೋದು ಕೆ ಎ ಅವರು. ಅದ್ರ ಬಗ್ಗೆ ಅಪ್ಡೇಟ್ ಮಾಡ್ತೀನಿ, ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿದ್ರಿ. ಸೊ ಇನ್ನು ಸೆಕೆಂಡ್ ರೌಂಡಲ್ಲಿ ಸೇಮ್ ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡೋರು ಕಾಲೇಜ್ಗೆ ಅಡ್ಮಿಷನ್ ಆಗ್ತೀರಾ, ಫೀಸ್ನ ಪೇ ಮಾಡಿಬಿಟ್ಟು. ಚಾಯ್ಸ್ ಟೂ ಸೆಲೆಕ್ಟ್ ಮಾಡೋರು ಫೀಸ್ ಪೇಮೆಂಟ್ ಮಾಡ್ತೀರಾ, ಬಟ್ ಕಾಲೇಜ್ಗೆ ಅಡ್ಮಿಷನ್ ಆಗಿರಲ್ಲ, ಸೀಟು ಹೋಲ್ಡಲ್ಲಿರುತ್ತೆ. ನೆಕ್ಸ್ಟ್ ರೌಂಡಲ್ಲಿ ಬೇರೆ ಯಾವುದಾದ್ರೂ ಕಾಲೇಜ್ ಸೇರಿದ್ರೆ ಅದಕ್ಕೆ ಅಡ್ಮಿಷನ್ ಆಗ್ತೀರಾ, ಇಲ್ಲ ನಿಮ್ಗೆ ಯಾವ್ದು ಸಿಕ್ಕಿರುತ್ತೆ ಸೆಕೆಂಡ್ ರೌಂಡಲ್ಲಿ ಸೇಮ್ ಅದಕ್ಕೆ ಕಾಲೇಜ್ಗೆ ಹೋಗಿ ನೀವು ಅಡ್ಮಿಷನ್ ಆಗಬೇಕಾಗುತ್ತೆ. ಇನ್ನು ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡೋರು ಅಷ್ಟೇ, ಫೀಸ್ ಪೇ ಮಾಡೋ ಅವಶ್ಯಕತೆ ಇಲ್ಲ, ನೆಕ್ಸ್ಟ್ ರೌಂಡ್ಗೆ ಕ್ಯಾರಿ ಆಗುತ್ತೆ. ಇನ್ನು ಸೆಕೆಂಡ್ ಎಕ್ಸ್ಟೆಂಡ್ ರೌಂಡಲ್ಲಿ ಚಾಯ್ಸ್ ಒನ್ನ ಸೆಲೆಕ್ಟ್ ಮಾಡಿದವರು ಕಾಲೇಜ್ಗೆ ಸೇರ್ತೀರಾ, ಚಾಯ್ಸ್ ಟೂ ಸೆಲೆಕ್ಟ್ ಮಾಡಿದವರು ಕಾಲೇಜ್ಗೆ ಫೀಸ್ ಪೇ ಮಾಡ್ತೀರಾ, ಬಟ್ ಅಡ್ಮಿಷನ್ ಆಗಲ್ಲ. ಸೆಕೆಂಡ್ ಎಕ್ಸ್ಟೆಂಡ್ ರೌಂಡ್ ಬಗ್ಗೆ ಒಂದು ಸ್ವಲ್ಪ ಇನ್ನೂ ಕ್ಲಾರಿಟಿ ಇಲ್ಲ. ಕೆ ಎ ಅವರು ಈ ವರ್ಷ ಹೊಸ್ದಾಗಿ ರಿಲೀಸ್ ಮಾಡ್ತಾರೆ, ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ Choice entry ಅಂದರೆ ಈ ರೀತಿ ಇರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ನ ಕಳಿಸಿ, ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ. ನಾನು ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನಾನು ಆನ್ಸರ್ ಮಾಡ್ತೀನಿ. ಸೊ ಈ Choice entry ಮಾಡ್ಬೇಕಾದ್ರೆ ಭಾಳ ಕೇರ್ಫುಲ್ ಆಗಿರಿ, ಇದು ನಿಮ್ಮ ಲೈಫ್ನ ಡಿಸೈಡ್ ಮಾಡುತ್ತೆ. ಇನ್ನೇನೇ ಡೌಟ್ಸ್ ಇದ್ದರೂ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ನ ಕಳಿಸಿ. ಸೊ ಈ Choice entry ಬಗ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. Thank you so much. Next ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಹೋಗಿ.